Hi guys, welcome back to my YouTube channel. Yeah guys, ಇವಾಗ ಕ್ಲಾಸ್ ಮುಗಿಸ್ಕೊಂಡು ನಮ್ಮ ರೂಮ್ ಕಡೆಗೆ ಹೊರಡ್ತಾ ಇದ್ದೀನಿ. ನಮ್ಮ ಯೂನಿವರ್ಸಿಟಿ ಮುಂಭಾಗದಲ್ಲಿದ್ದೀನಿ ಗೈಸ್. ಇವಾಗ ಇಲ್ಲಿಂದ ಈ ರೋಡಲ್ಲಿ ನೆಕ್ಸ್ಟ್ ಕ್ರಾಸಲ್ಲಿ ಲೆಫ್ಟಲ್ಲಿದೆ ಗೈಸ್, ಅದು OE class final October. ಇಲ್ಲಿಂದ ಸ್ವಲ್ಪ ದೂರ ಅಷ್ಟೇ ನಮ್ಮ ಹಾಸ್ಟೆಲ್ ಇರೋದು. ಇದರಲ್ಲಿ ಯಾವಾಗಲೂ ಬೆಳಗ್ಗೆ ಮತ್ತು ಸಂಜೆ ರೇಡಿಯೋ ಪ್ರೋಗ್ರಾಮ್ನ ಪ್ರಸಾರ ಮಾಡ್ತಾರೆ. ಇಲ್ಲಿಂದ ಅಲ್ಲಿವರೆಗೂ ಈ ಕಾಡು ದಾರಿಲಿ ಹೀಗೆ ಮುಂದೆ ಹೋದರೆ ನೆಕ್ಸ್ಟ್ ನಮ್ಮ ಹಾಸ್ಟೆಲ್. ಇಲ್ಲೆಲ್ಲ ಜನ ಇದ್ದಾರೆ, ಅದಕ್ಕೆ ಸ್ವಲ್ಪ ಮೆಲ್ಲಗೆ ಮಾತಾಡ್ತಾ ಇದ್ದೀನಿ ಗೈಸ್. ಇದೆ ನಮ್ಮ ಹಾಸ್ಟೆಲು. ಅಲ್ಲೇ ಒಂದು ಹಾಸ್ಟೆಲ್ ಇದೆ ಆ್ಯಂಡ್ ಎಲ್ಲೊಂದು ಹಾಸ್ಟೆಲ್ ಇದೆ. ಈ ಒಂದು ಹಾಸ್ಟೆಲ್ ನಮ್ಮ ಹಾಸ್ಟೆಲು ಗಾಯ್ಸ್. ಎಲ್ಲರೂ ಎರಡಾಗಿ ನೋಡ್ತಾರೆ, ಅದಕ್ಕೋಸ್ಕರ ಮೆಲ್ಲಕ್ಕೆ ಮಾತಾಡ್ತಾಯಿದ್ದೀನಿ. ಕೇಳಿಸುತ್ತೋ ಇಲ್ವೋ ಅಂತ ನನಗಂತೂ ಗೊತ್ತಿಲ್ಲ. ಇಲ್ಲಿಂದ ಕೆಳಗೆ ಹೋದರೆ ಅಲ್ಲೇ ನಮ್ಮ ರೂಮ್. ಯಾ ಗೈಸ್, ನಾನು ಇವಾಗ ಹಾಸ್ಟೆಲಿಗೆ ಬಂದೆ. ಬಂದು ಊಟ ಮಾಡಿ ಇವಾಗ ಹಾಸನಿಗೆ ಹೋಗಬೇಕು. ಮೆಡಿಕಲ್ ಕಾಲೇಜವರಿಗೆ ಕಾನ್ವೊಕೇಶನ್ ನಡೀತಿದೆ, ಸೊ ಅದಕ್ಕೋಸ್ಕರ ಇಷ್ಟು ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ಗೈಸ್. ಫುಲ್ಲು ರಶ್, ಎಲ್ಲ ಕಡೆ ಜನ. ಚೆನ್ನಾಗಿ ಮಾಡಿದ್ದಾರೆ ಡೆಕೋರೇಷನ್ಸ್ ಎಲ್ಲ ನೋಡಿ ಗೈಸ್. ಅಂದರೆ ಒಂದು ಫ್ರೀ ಇಲ್ಲ. ಈಗ ಜಸ್ಟ್ ಬಂತು. ಇದಕ್ಕೆ ನೋಡಿ ಎಷ್ಟು ಜನ ಇದ್ದಾರೆ ಅಂತ ಅಂದರೆ, ಯಪ್ಪ ದೇವ್ರೆ, ಸಿಕ್ಕಾಪಟ್ಟೆ ಜನ ಗೈಸ್. ಎಲ್ಲಿ ನೋಡಿದ್ರು ಜನ, ಒಂದಾದ್ಮೇಲೆ ಒಂದು ಬಂದ್ರು ಇಷ್ಟು ರಶ್. ಹತ್ರ ಬಂದೆ. ನನ್ನ ಅವತಾರ ನೋಡಿ ಗೈಸ್, ಹುಚ್ಚಿ ಆಗೋದಂಗೆ ಆಗೋಗ್ಬಿಟ್ಟಿದ್ದೀನಿ. ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಫುಲ್ಲು ಸಾಕಾಗೋಯ್ತು. ಅಂತಂದರೆ ಸಿಕ್ಕ ಗುಡ್ಡ ಹತ್ತಿದಂಗೆ ಆಗುತ್ತೆ. ಇದು ಬೆಳಗ್ಗೆ ಎಷ್ಟು ಟೈಮು? 7:30 ಅಷ್ಟೇನೆ ನಡೀತಾ ಇದೆ. ಬೈಸ್ಕೊಂಡಿದ್ದಾಯ್ತು. ಇಪು ನಾವು
ಏ ಬೇಡ ಬೇಡ, ನೀನು ಅವನ ಜೊತೆ ಮಾತಾಡೋ ಸಂಗಟ ಬಿಡು, ಅವ್ನು ನಂಗೆ ಹೊಡ್ದ.
ಯಾಕೋ ಮಚ್ಚು, ఎందుకు ఎందుకు కొట్టినారు నువ్వు?
నేను ఆ కుర్చీ నాకు చిత్త కొట్టింది.
ಇಲ್ಲೊಬ್ರು ಫಸ್ಟ್ ಮಾತಾಡಿಸ್ಬಿಡ್ಬೇಕು ಇವ್ರನ್ನ, ಆಗಲ್ಲ. ಅವನು ಏನು ಹೇಳ್ತಾನೋ ಅವನಿಗೆ ಅರ್ಥ ಆಗಬೇಕು. ಕುಟ್ಟೇಸ ಪುಟ್ಟೇಸ ಎಲ್ಲಿ ನಮ್ಮ ಅಕ್ಕಯ್ಯ? ಏನಪ್ಪ ಗುಂಡು, ಯಾಕಪ್ಪ ಇಷ್ಟು ಕಷ್ಟ ಪಡ್ತಿದ್ಯಾ? ಸ್ಕುಬಿ ಸ್ಕುಬಿ ಸಂಕಟ ಯಾಕೆ ಕುಯ್ಯಿ ಅಂತ ಇದೆಯಾ? ಆಯ್ತು, ಮುಟ್ಟು ಮಾತಾಡಿಸ್ತಾ ಇಲ್ಲ, ಅದಕ್ಕೆ ಹಿಂಗೆ ಆಡ್ತಾ ಇದಾರದು. ಬರವ ಕುಯ್ಕಾ ಪುಯ್ಕಾ ಅನ್ಕೊಂಡು ಸ್ಕೂಬಿ. ಹಾಂ, ಮಾತಾಡ್ಸೆ, ಅವಳು ಕುಯ್ಕಾ ಪುಯ್ಕಾ ಅಂತಾಳೆ.
ಅದೇ ಗುರ್ಗುಟ್ಟಿದ್ದೆ ಈಗ.
ಸ್ಕೂಬಿ ಬಾ.
ಅಷ್ಟು.
ಮಾತಾಡಿಸ್ಬಿಡು.
ಮಾತಾಡ್ಸು.
ಸ್ಕೂಬಿ ಕಮ್.
ಹ್ಞೂ. ಚಿತ್ರ, ಚಿತ್ರಕ್ಕ.
ಪಾನಿಪುರಿ ವಾಲಿ.
ಇವ್ರನ್ನ ಯಾವಾಗಲೂ ಟಾಪ್ ಆ್ಯಂಗಲಿಂದ ತೆಗಿಬೇಕು ಗೈಸ್. ಇವ್ರನ್ನ ಹಿಂಗೆ ತೆಗೆದ್ರೆ ಆಗುತ್ತೆ, ಇವ್ರನ್ನ ಮಾತ್ರ ಟಾಪ್ ಆ್ಯಂಗಲ್ ತೆಗಿಬೇಕು.
ಜನ ಯಾವಾಗ್ಲೂ ಟಾಪ್ ಅಲ್ಲಿ ಇರಕ್ ಹೇಳ್ತಾರೆ.
ಓ ಬಿಡ್ಲು ಕಣಪ್ಪ ಟೂರು.
ಪಾಪ ಅವಳಿಗೆ ಅಮ್ಮ ಸುಮ್ಮನೆ ಇದ್ದ, ಅವಳಿಗೆ ಸ್ಕೂಬಿಗೆ ಊಟ ಮಾಡ್ಸಕ್ಕೆ ಮೊಸರಿರ್ಲಿಲ್ಲ. ಭೂಮಿ ಹೇಳಿದ್ರು, ಭೂಮಿ ಹೋಗು ಮೊಸರು ತಗೋಬಾ ಅಂತ. ಸುಮ್ಮನಿರ್ಬೇಕು ತಾನೆ, ಬಂದ್ಬಿಟ್ಟು ಯಾವ ಬ್ರ್ಯಾಂಡ್ ಮೊಸರು ತಗೋಬರ್ಬೇಕು ಅಂತ ಕೇಳ್ತಾರೆ.
ಯಾವ ಮೊಸರು ಅಂತ ಅಂದ. ಅದಕ್ಕೆ ಇವರೆಲ್ಲ ನಗ್ತಿದ್ರು ಅಂಕಲ್. ನಾನು ಅದಕ್ಕೆ ಮೊಸರು ಗೊತ್ತಿಲ್ವೇನೋ ಅಂತ ನಗ್ತಿದ್ದೆ. ಅದಕ್ಕೆ ನಾನು ಕೇಳಿದೆ, ಯಾವುದು ಹಡ್ಸನ್ ಕರ್ಡು ಮತ್ತು ಬೇರೆ ಬೇರೆ ಕರ್ಡ್ ಇರುತ್ತಲ್ಲ, ಅದ್ರಲ್ಲಿ ಯಾವುದು ಅಂತಿದ್ದೀನಿ, ಇಬ್ಬರು ನಗ್ತಿದ್ದಾರೆ.
ಮೊಸರು ನಮಗೆ ಗೊತ್ತಿಲ್ಲ, ಜೀವನ ಪೂರ್ತಿ ಒಂದೇ ನಂದಿನಿ. ನಾವು ನಂದಿನಿ ಕುಡ್ಕೊಂಡೆ ಬೆಳೆದಿರೋದು.
ಇಲ್ಲಿ ಯಾವುದು ಸಿಗಲ್ಲ, ಹಡ್ಸನ್ ಗಿಡ್ಸನ್ ಯಾವ್ದು ಸಿಗಲ್ಲ ಇಲ್ಲಿ. ಇರೋದೇ ಒಂದು ಮೊಸರು.
ಮತ್ತೆ ಆ ಅಂಗಡಿ ಒಂದು ಕನ್ಫ್ಯೂಸ್ ಮಾಡ್ತಾನೆ, ಹಾಸನ್ ಪೌಡರ್ ಇದು ಕಾಫಿ ಪೌಡರ್ ಕೊಡ್ಲ?
ಕಾಫಿ ಪೌಡರ್ ತಗೊಂಡ್ ಬಂದು ಅವಳು ಕೇಳಿದಂತೆ ಅಂಗಡಿಯವನು, ಹಾಸನ್ ಬೇಕಾ ಚಿಕ್ಕಮಗಳೂರು ಬೇಕಂತ.
ಫಸ್ಟ್ ನಾನು ಕಾಫಿ
ಇವಳಿಗೆ ಏನ್ ಡೌಟ್, ಊರೆಲ್ಲ ಹೆಸರಿಟ್ಕೊಂಡು ಕಾಫಿ ಪುಡಿ ಮಾಡ್ತಿದ್ದಾನೆ.
ಅಂಕಲ್ ಹಾಸನ್ ಏನ್ ಹೇಳ್ತಿದ್ದೀರಾ ನೀವು ಅಂತ. ಆಮೇಲೆ
ಆ ಲೆಟರ್ ಹಾಕ್ತಿದ್ನಮ್ಮ. ಆಮೇಲೆ ಇವಳು ಇವಳ ಪಡಿಗೆ ಏನೋ ಹೇಳ್ತಾ ಇದ್ಲು. ನಾನು ಆ ಲೆಟರ್ ಒಂದಕ್ಕೆ ಹಾಕ್ಬೇಕಂತ ಅಪ್ಪ ಅಂತ ಕೂತ್ಕೊಂಡ್ರೆ ಎದ್ರು ಬಿದ್ದು ಹೋಗ್ತಿದ್ದಾಳೆ. ಅಪ್ಪಂಗೆ ಏನೋ ಚಾಡಿ ಹೇಳ್ತಿದ್ದೀನಿ ನಾನು ಅಂತ ಹಿಂಗೆ ಬಿತ್ಕೊಂಡಿದ್ದಾಳೆ.
ನನ್ಗೂ ಹೊಡೆದಿದ್ದಾರೆ ಇಬ್ರು ಸೇರಿ.
ಏನೇನು ಹೊಡೆದ್ವಾ ಚಿತ್ರ?
ಹೊಡೆದ್ರು. ಹೊಡೆದ್ರು.
ಹೊಡೆದ್ವಂತೆ, ಬಾಯಿಲಿ ಬೇಗ.
ಲ್ಯಾಪ್ಟಾಪ್ ಇಟ್ಕೊಂಡು ಇಟ್ಕೊಂಡು ಹೊಡೆದ್ರು.
ವಿಡಿಯೋಗೆ ಹೇಳ್ತಾ ಇದ್ದಾಳೆ, ಲ್ಯಾಪ್ಟಾಪ್ ಇಟ್ಕೊಂಡು ಹೊಡೆದ್ವಿ ಅಂತೆ ನಾವು.
ಹಿಂಗೆ ಪ್ರೆಸ್ ಮಾಡಿದ್ರು, ಲ್ಯಾಪ್ಟಾಪ್ ಆನೇ.
ಅಲ್ಲ ಗೈಸ್, ಇವಳ್ದು ಕಿತ್ತೋಗಿರೋ ಲ್ಯಾಪ್ಟಾಪ್ ತಗೊಂಬಂದ್ಬಿಟ್ಟು ನಾವು ಹೊಡೆದ್ಬಿಟ್ಟು ಆನ್ ಐತೆ ಇಲ್ಲ ಅಂತ ಹೇಳ್ತಿದ್ದಾಳಲ್ಲ, ಇಂಥವಳು ಆಗ್ಬೇಡ ಇವಳು.
ನಿಜ
ಹ್ಞೂ
ಹೊಡೆದಿದ್ದೀರ, ನಾನು ಇಟ್ಕೊಳ್ಳಲ್ಲ.
ಹೌದಾ, ಬೇಕಾಗಿಲ್ಲ.
ಏನಿದು?
ಬೆಳಗ್ಗೆ ಸಿರಿ ಅದನ್ನ ಊದಿದ್ರೆ ಸಿರಿಗೆ ಬೈತಾಳೆ.
ಅಯ್ಯೋ ದೇವ್ರೆ,
ಏನಿದು? ಏನಿದು? ಒಕ್ಕೊಡಲ್ವಾ ನಿಂಗೆ? ಒಕ್ಕೊಡ್ತೀವ ಇಲ್ವಾ ಹೇಳು?
ಇಲ್ಲ, ಮೊನ್ನೆ ಮೊನ್ನೆ ಚೆನ್ನಾಗಿತ್ತು ಕಣೆ.
ಮಾಡಿರೋದೇನಿದು?
ಇವಳು
ಮಾಡಿರೋದೇನು?
ಹಾಂ
ಎಲ್ಲಾನು ಬಿಚ್ಚಾಕ್ಬಿಟ್ಟು, ಬ್ಲೌಸ್ ಗಿದ ಬಿಚ್ಚಾಕ್ಬಿಟ್ಟು ಅಂದ್ರೆ ಸೀದಾ ಹೋಗಿ ಈ ಕಪ್ಸು ಗಿಪ್ಸು ಎಲ್ಲ ತಗೊಂಬಂದು ಅಲ್ಲಿ ಇಟ್ಕೊಂಡಿದ್ಲು ಫುಲ್ಲಲ್ಲಿ.
ಹಾಂ,
ಆಮೇಲೆ ಇದನ್ನ ಬ್ಲೌಸ್ ಎಲ್ಲ ಇದು ತಗೊಂಡು ಎಲ್ಲಿ ಇಟ್ಕೊಂಡಿದ್ಲು. ಅದಾದ್ಮೇಲೆ ಬಂದ್ಬಿಟ್ಟು ಇವಳು ಬೈತಾ ಇದ್ರೆ, ಏನು ಪಾಪ ಏನೂ ಗೊತ್ತಿಲ್ಲ ನಂಗೆ ಆಟ ಗೊತ್ತಿಲ್ಲ ಅಂತ.
ಈಗಲೂ ನೋಡ್ತಾ ಇರೋದು. ಏನಾಯ್ತವ್ವ ಸ್ಕೂಬಿ, ಬಾರವ್ವ ಸ್ಕೂಬಿ,
ಯಾರು ಮಾಡಿರೋದಿದು? ಇದನ್ನ ಒಕ್ಕೊಡ್ತಿಲ್ವಾ ನಿನಗೆ? ಒಕ್ಕೊಡ್ತಿಲ್ವಾ? ನಿನ್ನ ಹತ್ರ ಬೇರೆ ಆಟ ಸಾಮಾನಿಲ್ವಾ? ಏನ್ ಮಾಡಿದ್ಯಾ ಇದನ್ನ? ಏನಿದ್ ಹೇಳು? ಕೊಳಕ್ ನಾಯಿ ಆದಂಗ ಆಗಿದೆ ಅದು.
ಕೊಳ್ಕಲ್ ನಾಯಿನೇ.
ನಿನ್ನೆ ಕೇಳ್ತಿರೋದು ಸ್ಕೂಬಿ, ಏನ್ ಮಾಡಿದ್ಯಾ ಹೇಳು?
ಬಾರವ್ವ ಸ್ಕೂಬಿ, ಬೋಲವ್ವ. ಬಿಡು ಬಿಡು ಚಿತ್ರ, ಚಿತ್ರ ಏನು ಮಾಡ್ತಾಳೆ ನೋಡು. ಬಾಲವ್ವ ಸ್ಕೂಬಿ ಬಾರ ಇಲ್ಲಿ.
ಕಣ್ಣೋಡು ಕಣ್ಣು, ಎಷ್ಟು ನಾಟಕ ನೋಡು ನಾಟಕ.
ಯಾಕೆ ಚಿತ್ರ ಬೈತ್ಯಾ?
ಬನ್ನಿ.
ಬರ್ ಬರ್ ಬರ ಸ್ಕೂಬಿ,
ಸುಮ್ಮನೆ ಎಲ್ಲರೂ ಮುದ್ದು ಮಾಡಿ ಹಾಳು ಮಾಡಿದ್ದೀರಾ.
ಹ್ಞೂ
ಓಹೋ,
ಹೋಗು.
ಬಾರವ್ವ ಸ್ಕೂಬಿ, ಬಾರ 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 ಗುಂಡ.
ಬಿಟ್ಬೇಡ ನೀನು. ಈ ಕುಕ್ಕ ಇಲ್ಲಿ ಮಾಡಿರೋದು ಯಾರು ಇದನ್ನ? ಏನಕ್ಕೆ ಹಾಳು ಮಾಡಿದ್ಯಾ?
ಸಾಕು ಬಾರೆ, ಸಾಕು
ಸಾಕು ಬಿಡೆ.
ಹಾಳು ಏನಕ್ಕೆ ಮಾಡ್ತಿದ್ಯಾ ಆಟ ಸಾಮಾನ?
ಬಿಡೆ. ಒಂದು ಸರಿ ಸಾಕು, ಎರಡು ಸರಿ ಸಾಕು ಅಂತಾರೆ.
ಈ ಇದೇ ಆಟ ಸಾಮಾನು ನೋಡೀಗ. Scooby ready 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 1 2.
ಈಗ ಮತ್ತೆ ಬೈ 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 ಚಿತ್ರ, ತಗೊಬಂದ ತಕ್ಷಣ ಬೈ. ಏನು ಮಾಡ್ತಾಳೆ ನೋಡೋಣ.
ಬರಲ್ಲ ಬರಲ್ಲ.
ಬರಲ್ವಾ? ಅಲ್ಲೇ ಬುರ್ಕ ಪರ್ಕ ಅಂತ ಇದ್ದಾಳೆ.
ನೀವೇ ತಾನೇ ಜೋರಾಗಿ ಜೋರಾಗಿ ಅಂತ.
ಮಾಡಿರೋ ಸವಾಸ ಎಂಥದ್ದು?
ಅಮ್ಮ ನಾನೊಬ್ಳು ಸೈಲೆಂಟ್ ಅಲ್ವೇನಮ್ಮ?
ಯಪ್ಪೋ,
ನಾನು ಸೈಲೆಂಟ್.
ಇನ್ಫ್ಲೂಯೆನ್ಸರ್,
ಅಲ್ಲಿ ಅಲ್ಲಿ ಅವರು
ನಾನು
ಸಪೋರ್ಟರ್, ಪ್ರೊಟೆಕ್ಟರ್,
ಮಾಡ್ಸಿರೋ ಸವಾಸ ಎಂಥದ್ದು?
ಕರ್ಕೊಂಬಂದವ್ರೆ ನೀವು.
A plus B plus C ಇದ್ದಿದ್ದು ಯಾವ ಪ್ಲಸ್ಸಿಗೆ ಬಂದಿದೆ?
C plus ನೀವು ಎ ಪ್ಲಸ್ ಅಲ್ಲಿ ಇದೆ. Next A plus plus ಬರುತ್ತೆ.
O plus, O plus.
O plus ಆಗತ್ತೆ ಇನ್ನೊಂದು ಸ್ವಲ್ಪ. ನಮ್ಮ ಫೋನ್ ನಂಬರ್ ಕೊಡಿಲಿ.
No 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 no.
Guys, T shirt very important guys.
ಹ್ಞೂ ಗೈಸ್, ಹಾಲು ಕಾಯಿಸ್ತಿದ್ದಾರೆ ಗೈಸ್.
ಅಪ್ಪ ಅಪ್ಪ, ಅಕ್ಕಿ ಡಬ್ಬ ಹರ್ಷಿ ಕೈಯ
ಇಲ್ಲ ಇಲ್ಲ ಅಪ್ಪ.
ನೋಡು.
ಇದೆಲ್ಲ ಏನ್ ಗೊತ್ತಾ ನಿಮ್ಗೆಲ್ಲ ಅದರಲ್ಲಿ ಅಕ್ಕಿ ತಿಂದು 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 ಹಿಂಗಾಗ್ಯಾವ ನೀನು
ಹ್ಞೂ
ಅಪ್ಪ ನೋಡಿ.
ನೋಡಲ್ಲಿ.
ಅಕ್ಕಿನೇ ತಿಂದಿಲ್ಲ, ಸುಳ್ಳು ಹೇಳ್ತೀಯ ಚಿತ್ರ.
ಹೌದೌದು, ಅಕ್ಕಿ ತಿಂದಲೇ ಸುಳ್ಳು ಹೇಳ್ತಾರೆ ನಿಂಗೆ.
ಈ ದಾರ ಇದೆ ಅಕ್ಕಿ
ಏನಪ್ಪ?
ಅದು ಮೂಟ್ ಮೂಟೆ ಅಕ್ಕಿ ಇಟ್ಟಿನಲ್ಲಿ ತಗೊಂಡು ತಿನ್ನು.
ತಗೊಂಡೋಗು.
ಎಷ್ಟು ಬೇಕಾದ್ರೂ ತಿನ್ನು
ಚಿತ್ರ ಬೈತವ್ರೆ. ತಿಂದಿಲ್ಲ ಅಪ್ಪ.
ಹೌದಾ?
ಚೂರು ಟೇಸ್ಟ್ ಹೆಂಗಿದೆ?
ನುಂಗುದಿ ಅಂತ ತಿಂದು ನುಂಗ್ಬಿಟ್ಟಿದೆ.
ಗುಡ್ ಮಾರ್ನಿಂಗ್ ಫ್ಯಾಮ್, ಇದು ನೆಕ್ಸ್ಟ್ ಡೇ ಒಂದು ವ್ಲಾಗು. ನಾನು ಬೆಳಗ್ಗೆ ಎದ್ದು ಏನು ಮಾಡ್ತಾಯಿದ್ದೀನಿ ಅಂದರೆ ಇವಳನ್ನ ಮುದ್ದು ಮಾಡ್ತಾಯಿದ್ದೀನಿ. ಇವಳಿಗೆ ಬೆಳಗ್ಗೆ ಎದ್ದ ತಕ್ಷಣ ಗುಡ್ ಮಾರ್ನಿಂಗ್ ಹೇಳಬೇಕು, ಇವಳು ಗುಡ್ ಮಾರ್ನಿಂಗ್ ಹೇಳಬೇಕು. ಅದೇ ಸ್ಕೋಬಿ.
ನಾಚಿಕೆ ಆಗುತ್ತೈತೆ ನಂದು ಪೂರ ಕಟ್ಟಾಯ್ತು. ಏನ್ ಮಾಡ್ತಾ ಇದ್ಯಾ? ನಾನು ಕೆಲಸ ಮಾಡ್ಕೊಡಿಲ್ಲ.
ಇಲ್ಲಿ? ಹೇಳಿ, ಇಲ್ಲ ಅಂತೀನ.
ಇಲ್ಲ ಅಂದ್ರೆ ಗೊತ್ತಲ್ಲ.
ಏಕ್ ಮಾರ್ದು ಹೊತ್ತು ಕೂಡ.
ತುಕಡ ತುಕಡ.
ಏನು ಗೋಪಿ?
ತುಕಡ ತುಕಡ ಕತ್ತಿ.
ಅಮ್ಮ ಕೈ ಕೊಡಿ ಇಲ್ಲಿ first. Happy Mother's Day.
ನಂಗೆ ಗೊತ್ತು, ನೀನು ಇದನ್ನೇ ಹೇಳ್ತೀನಿ. ಕುತ್ಕೋ.
ಪಾತ್ರೆ ಮಾರೋರು ಬಂದಿದ್ದಾರೆ, ಹೋಗೆ.
ಸುಮ್ಕುರ.
ಚಿತ್ರ.
ಚಿತ್ರ.
ಅಯ್ಯೋ.
ಚಿತ್ರ ಚಿತ್ರ.
ಮಕ್ಕಳು ಆಟಾಡ್ಸೋದು ಬೆಳಗ್ಗೆ, ಇನ್ನೂ ಎದ್ದಿಲ್ಲ. ಇನ್ನೊಂದು ನೋಡಿ ಗೈಸ್, ಇಲ್ಲಿ ಮಲಗಿದಾಳೆ, ಇನ್ನೊಬ್ರು ಎದ್ದೇ ಇಲ್ಲ.
ಪೀ ಮಾಡೋಣ. ಬೋಲು ತಗೋ, ಬೋಲು ತಗೋ, ಬೋಲು ತಗೋ, ಬೋಲು ತಗೋ, ಬೋಲು ತಗೋ.
10 ಗಂಟೆ ಕಣೆ, 10 ಗಂಟೆನ ಚಿತ್ರ? 10 ಗಂಟೆ.
ಭೂಮಿ 10 ಗಂಟೆ 8 ನಿಮಿಷ.
ಎದಾ ರಾತ್ರಿ ಎಲ್ಲ ಮಲಗಲ್ಲ.
ನನಗೆ ಗೊತ್ತು.
HVRಗೆ ಹೋಗಿದ್ದ ನೀವು? ಅಲ್ಲೆಲ್ಲ ಬೇರೆ ಕಡೆ ಹೋಗ್ತೀನಿ ಅಂದಿದ್ರಿ ತಾನೆ? ಶಟ್ ಗೈಸ್, ಇವ್ರು ಬರೋದು ಲೇಟ್ ಆಯಿತು ಗಾಯ್ಸ್ ಇವತ್ತು. ಏಕೆ ಅಂತಂದರೆ HVRಗೆ ಹೋಗಿದ್ದಾರೆ. ನಮ್ಮ ಸ್ಕೂಬಿಗೆ ಊಟ ಮಾಡಿಸ್ತಿದಾರೆ ಅಮ್ಮ.
ಸೈಲೆಂಟ್ ಮಾಡೋ ಹೋಗಿದ್ದೆ.
ಯಾರು?
ಚಾಕ್ಲೇಟ್ ಕೊಡಿಸ್ತಾರಂತ ಇಬ್ರು ಇವತ್ತು ಇಬ್ರು
ಚಿತ್ರ.
ಅಲ್ಲಿ ತಿರ್ಗಾ ನನ್ನ ಬುಡಕ್ಕೆ ಏನಕ್ಕೆ ಬರ್ತೀಯ ಅಂತ ಹೇಳು. ಅದ್ಯಾವ ತಿಂದಿ ನಿಂಗೆ ಹೆಚ್ಚಾಗುತ್ತೆ ಅಥವಾ ಕಮ್ಮಿ ಆಗುತ್ತೆ ಅಂತ ಹೇಳು.
ನೀವೇ ತಕ್ಕೊಡ್ಬೇಕು.
ಚಿತ್ರ ಅವ್ರ ಅಮ್ಮಂಗೆ ಫೋನ್ ಮಾಡು.
ಒಂದ್ ಮೂಟೆ ಅಕ್ಕಿ ಬರ್ಲಿಲ್ಲ.
ಒಂದು ಕ್ವಿಂಟಾಲು.
ಕುಂಟಾಲು.
ಒಂದು ಕ್ವಿಂಟಲ್ 1 kg.
ಯಾವಾಗ ಬರೋದು? ಕಚ್ಚುತ್ತಾ ಇದ್ದಾರೆ ಗೈಸ್, ನೀವೇ ಸಾಕ್ಷಿ ನೋಡಿದ್ದೀರ. ಇವಾಗ ಅಪ್ಪಂಗೆ ತೋರಿಸ್ಬೋದು ಬಿಡು. ಚಿತ್ರ ಇದಿರಲಿ, ಕಟ್ ಮಾಡಿಬಿಟ್ಟು ಹೊಡಿತಾಳೆ ಅಂತ ತೋರ್ಸೋಣ.
ಅಂಕಲ್, ಇವಾಗ ನಾನು ರಿಹರ್ಸಲ್ ಮಾಡ್ತೀನಿ, ಏನು ಪ್ರೂಫ್ ಇಲ್ಲ ನಿಮ್ಮ ಹತ್ರ.
ಏನು?
ತಳ್ಳಿಬಿಡ್ತೀನಿ.
ತಳ್ಬಿಡ್ತೀಯಾ?
ಹೊಟ್ಟೆಗೆ ಸಾಲ್ ಬೇಕಾಗಿರೋದು ತಾನೆ.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕನ ಸ್ಯಾಲ್ರಿ, ಮದರ್ಸ್ ಡೇ ಸ್ಪೆಷಲ್.
ಅಲ್ಲಿ
ಸ್ಯಾಲ್ರಿ ಬಂದಿಲ್ಲ ನಂಗಿನ್ನು.
ಮತ್ತೆ
ನನ್ನ ಅಮೌಂಟ್ ಸುಮ್ಮನೆ ತಂದಿದ್ದು, ನನ್ನ ಸ್ಯಾಲ್ರಿ ಎಲ್ಲಾಗಿದೆ ಇನ್ನು?
Mother's day special.
Dosa.
ವಾ, ನಂಗೆ ಅವಳ ಮೇಲೆ ಅಷ್ಟು Love.
First treat.
Guys, ಅವಾಗ್ಲಿಂದ ಹಿಂಸೆ ಕೊಡ್ತಾ ಇದ್ದಾಳೆ ಇವಳು.
ಹಾಕೊಂಡು ಯಾವ ದೇಶಕ್ಕೆ ಹೋಗ್ಬೇಕಾಯ್ತು ನೀನು? ಇದೇ ದೇಶದಾಗ ತಾನೇ ಇರ್ತಿದ್ದೆ. ಸಂಜೆಗೆ ಹಾಕೊಂಡು ಹೋಗುವಾಗ ನುಂಗ್ಕೊಂಡು ಹೋಗುವಂತೆ.
ನಮ್ಮ ಚಿತ್ರಂಗಂತೂ ತಡ್ಕೊಳಕ್ ಆಗ್ತಾ ಇಲ್ಲ ಇವಳು ಹಿಂಸೆನ.
ಈಗ ಹಳೇದೇ ಹಾಕೋ, ಪರವಾಗಿಲ್ಲ.
ಅದು ಗಲೀಜಾಗಿದೆ,
ನಾನೇ ವಿಷ ಕುಡಿಲ್ಲ, ಇವಳೇ ವಿಷ ಕೊಡ್ತಾಳ ಅಂತ
ಸೂರ್ಯವಂಶದ ಗಸಗಸೆ ಪಾಯಸ ಮಿಕ್ಕಿದ್ರೆ ಕೊಡ್ರು.
ಅನ್ನ ಕುತ್ಕೊಂಡು ಸಾಯಿಸಿ ಅತ್ಲಾಗೆ ನೀನೇನು ಕಮ್ಮಿ ಕಟ್ಟ ಕೊಡ್ತಿದ್ಯೇನೆ?
ಅಲ್ಲ, ಗಸಗಸೆ ಪಾಯಸ ನಾವೇ ಕುಡಿದು ಬಿಡೋಣ ಹಾಕೊಂಡು.
ಅದು ಗಲೀಜಾಗಿದೆ ಬಟ್ಟೆ ಎಲ್ಲ.
ಸೂರ್ಯವಂಶದ ಗಸಗಸೆ ಪಾಯಸ ಇದ್ರೆ ಕೊಡ್ಬೇಕು ಭೂಮಿ ಅತ್ಲಾಗೆ. ಚಿತ್ರ ನೋಡಕ್ ಆಗ್ತಾ ಇಲ್ಲ
ನೀರು ಕೊಟ್ಬಿಡ್ತೀನಿ, ಪಾಯಸ ಎಲ್ಲ ಓವರ್ ರೇಟೆಡ್.
ನೋಡು. ಚಿತ್ರ ಆಲ್ರೆಡಿ ಹೋಗಕ್ಕೂ ಪ್ಲಾನ್ ಆಗಿದೆ ಆಲ್ರೆಡಿ.
ಅವಳಿಗೆ ಅಲ್ಲ, ಅವಳು ಮೊದಲೇ ಕೆಲ
ಕೊಡಮ್ಮ, ತಂಪಾಗ್ಲಿ ಇವಳು ಉರ್ಸಿರೋದಕ್ಕೆ. ನಿಮ್ಮ ಅಭಿಪ್ರಾಯ ಏನಂತೀರ ಈ ಚಿತ್ರ ಈ ಬಗ್ಗೆ ಏನಂತ ಹೇಳ್ತೀರಾ?
ಇವ್ರಿಗೆ ಮನೇಲಿ ಉಳ್ಕೊಳಕ್ ಜಾಗ ಕೊಟ್ಟು ಊಟನೂ ಹಾಕಿ ಇವಾಗ ನನ್ನ ಬಟ್ಟೆನೂ ಇವ್ರಿಗೆ ಕೊಡ್ಬೇಕಂತೆ ಈ ತರ.
ಮಜ್ಜಿಗೆನೂ ತಂದು ಕೊಟ್ಟಿದ್ದೀನಿ ಅದಕ್ಕಂತಾನೆ.
ಅದೇ ನೋಡಿ ಗೈಸ್, ಇಷ್ಟು ಒಳ್ಳೆಯವಳಿದ್ದಾಳೆ ನೋಡಿ.
ತಂದು ಕೊಟ್ಟೆ, thank you.
ನಾನು ಹೇಳ್ತಾ ಇದ್ದೀನಿ ನೋಡು, ಆಡಿಯನ್ಸಿಗೆ ಹೇಳ್ತಾ ಇದ್ದೀನಿ ಎಷ್ಟು
ದುಡ್ಡು ಕೊಟ್ಟು ತಗೊಂಬಂದಿರೋದು ನಾನು.
ಎತ್ಕೊ ಬಂದಿದ್ದೀನಿ.
ಒಳ್ಳೆಯವಳಿದ್ದಾಳೆ ಅಂತ. ಭೂಮಿ, ನಾನು ಆಡಿಯನ್ಸಿಗೆ ಹೇಳ್ತಾ ಇದ್ದೀನಿ ಎಷ್ಟು ಒಳ್ಳೆಯವಳಿದ್ದಾಳೆ ನೋಡಿ ನಮ್ಮ ಭೂಮಿ ಅಂತ.
ನೋಡಿ, ಇವರೇ ಇವ್ರು ಬೈತಾರೆ, ಇವರು ಬೈತಾರೆ, ಇವರು ಬೈತಾರೆ.
ಈಗ ತಾನೇ ಹೊಗ್ಳದೆ ಬೈದಂಗೆ ಆಯ್ತಾ ಅವಳಿಗೆ.
ಆಂಟಿ ಕೈಲೂ ಬೈಸಿದ್ದಾರೆ, ಆಂಟಿ ಕೈಲೂ ಬೈಸಿದ್ದಾರೆ.
ಚಿತ್ರ ಬೆಳಗ್ಗಿಂದ ಡಿಪ್ರೆಷನ್ ಅಲ್ಲಿದ್ದಾಳೆ.
ರಾತ್ರಿ ಒಳಗಡೆ ನಾನು ಕೋಮಾಗೆ ಹೋಗೋದು.
ಸ್ಟ್ರೇಟ್ ಸ್ಟ್ರೇಟ್ ಮಾಡಿ.
ಹೆಂಗ್ ಆಡ್ತಾ ಇದ್ದಾಳೆ ಅಂದ್ರೆ ಗೈಸ್, ಇವತ್ತು ಅವಳಿಗೆ ಏನೋ ಆಗ್ಬಿಟ್ಟಿದೆ. ನಮ್ ಚಿತ್ರಂಗ್ ನೋಡಕ್ ಆಗ್ತಾ ಇಲ್ಲ.
ಚಾರ್ಜ್ ಇಲ್ಲ.
ಯಾಕಾದ್ರೂ ಈ ಹೆಣ್ಣಿಗೆ ರಜಾ ಕೊಟ್ಟಿದಾರೋ, ಯಾಕಾದ್ರೂ ಊರಿಗೆ ಬಂದಿದ್ದಾಳೋ ನಂಗೆ ಅನ್ಸ್ಬಿಡುತ್ತೆ.
ಇಬ್ರು ಬೈಸ್ತೀರಾ ಅಲ್ವಾ ನನ್ನ?
ಅದೇನೋ ಹೇಳ್ತೀನಿ ಅಂತಿದ್ದೆ.
ಆಂಟಿನೂ ನಿಮ್ಮ ಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಮೂರು ಮೂರು ವರ್ಗ ದಿಂಬು, ಒಂದು ಆ ಕಡೆಗೆ ಒಂದು ದಿಂಬು. ಈಗ ಹೇಳು, ದೌರ್ಜನ್ಯ ಯಾರ್ದು?
ದೌರ್ಜನ್ಯ ಚಿತ್ರಂದ.
ನೀವಿಬ್ರು ಮಾಡ್ತಾ ಇದ್ದೀರಾ ನನ್ನ ಮಗಳಿಗೆ, ಇಲ್ಲ ಅವಳು ನಿಮಗೆ ಮಾಡ್ತಾ ಇದ್ದಾಳ? ಓಹೋ.
ಅರ್ಧ ಗಂಟೆ ಇನ್ನೊಂದ್ ಸಂಜೆ ಒಳಗ್ ನಾನು ನಿಮ್ಹಾನ್ಸ್ಗೆ ಹೋಗೋದು. ತಲೆ ಕೆಟ್ಟು ಹೋಗ್ತಿದೆ ನನ್ಗಂತೂ ಈ ಮನೆಯಲ್ಲಿ.
ಅಕ್ಕ ಇಲ್ಲಿ ಬನ್ನಿ ನೀವು, ನಾನು ಅಲ್ಲಿ ಹೋಗ್ತೀನಿ.
ಚಿತ್ರ ಮೇಲ್ ಬನ್ನಿ ಚಿತ್ರ, ನಿಮ್ಮ ಮೇಲೆ ಲವ್ ಜಾಸ್ತಿ ಇದೆ ನೋಡಿ ಗೈಸ್.
ಇಲ್ಲಿ ಚೂರು ಜಾಗ ಬಿಟ್ಟಿಲ್ವ?
ಇಷ್ಟು ಜಾಗ ಬಿಟ್ಟಿದೀವಿ, ಆದ್ರೂ ಕೆಳ ಕೂತಿದ್ದಾರೆ.
ಬಿಟ್ಟಿದ್ದೀರ, ಆದರೂ ಹೋಗ್ಸಿ.
ಯಾಕೆ ಅಂದ್ರೆ ಅಮ್ಮನ ಕೈಲಿ ಬೈಸ್ಬೇಕಲ್ಲ, ಅದಕ್ಕೋಸ್ಕರ ಅಲ್ವಾ ಭೂಮಿ? ನಮ್ದೇನಾದ್ರು ತಪ್ಪಿದ್ಯಾ ಭೂಮಿ?
No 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 no.
ಏನಿಲ್ಲ. Chitra ಬುಡ್ರು ಬಿತ್ಕೊಂಡಿದ್ದೆ ಗೈಸ್, ಇಲ್ಲೊಂದು ಬಿತ್ಕೊಂಡಿದ್ದೆ. ನಾನು ಇವರಿಬ್ರು ಮಧ್ಯೆ ಕೂತ್ಕೊಂಡಿದ್ದೀನಿ ಗೈಸ್. ನನಗೆ ಯಾರೂ ಕ್ಯಾರೆ ಅಂತ ಇಲ್ಲ, ಅವಾಗ್ಲಿಂದ ಮಾತಾಡ್ತಾನೇ ಇದ್ದೀನಿ ಗೈಸ್.
ನಾನು ಅಂತಿದ್ದೀನಿ.
ಸರಿ, ಬಾಯ್.
ಇಲ್ಲಿ ಇವಳು ಮಾತಾಡ್ತಾ ಇಲ್ಲ, ಇಲ್ಲಿ ಇವಳು ಮಾತಾಡ್ತಾ ಇಲ್ಲ, ನಾನು ಏನು ಮಾಡಲಿ?
ನನ್ನನ್ನ ಆಚೆ ಕರ್ಕೊಂಡು ಹೋಗು ಅಂದ್ರೆ ಕರ್ಕೊಂಡು ಹೋಗ್ತಿಲ್ಲ, ಅದಕ್ಕೆ
ಬಾಯ್, ಗುಡ್ ನೈಟ್.
ಗೈಸ್, ಇವಳು ಆಚೆ ಹೋಗ್ಬೇಕಂತೆ, ಹೋಗಿ ಆಚೆ, ಬಾಗ್ಲು
ನಾನು
ಹ್ಞೂ, ಗೊತ್ತು, ಸುಮ್ಮನೆ ರೇಗಿಸ್ತಿರೋದು, ಸುಮ್ಮನಿರಿ.
ತಕೊಂಡು ಆಚೆ ಹೋಗು.
ಸುತ್ತಕ್ಕೆ.
ಸುತ್ತಕ್ಕೆ ಸುತ್ತು, ತಿರುಗು, ಹಿಂಗೆ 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 ತಿರುಗು, ಬೇಡ ಅನ್ನಲ್ಲ ನಾವು.
ಹ್ಞೂ, ಸರಿ.
ಚಿತ್ರ ಹಾಗೆ ನೋಡಿ ಗೈಸ್, ಯಪ್ಪ ಏನ್ರ ಅದು,
Hi guys, hi guys. ನಿಮಗೂ ಎತ್ತಿಟ್ಟಿದ್ದು ಎಲ್ಲ ಆಯ್ತೇನ?
ಏನಿದು ಹಾವಿನ ಥರ ಕಾಣಿಸ್ತಿದ್ರು, ಹಾವು ಹಾವು ಥರ ಕಾಣಿಸ್ತಿದ್ದಾರೆ.
ಚಾರ್ಜ್ ಎಲ್ಲರೂ ಹಾಕೊಂಡು ಹಾಕೊಂಡು ನನ್ನ ಫೋನೇ ಚಾರ್ಜ್ ಆಗ್ತಿಲ್ಲ ಚಾರ್ಜರಲ್ಲಿ.
ಹಾಂ, ನಿಮ್ಮ ಫೋನ್ ನೀವು ಯೂಸ್ ಮಾಡಲ್ವಲ್ಲ ಬಿಡಿ.
ಅದೇನೆ, ನಿಮಗೆ ಫೋನ್ ಬೇಡ ತಾನೆ?
ನನ್ನ ಚಾರ್ಜರು ಹಾಳಾಗ್ಲಿ, ನಿಮ್ಮಿಬ್ರು ಕೈಲ ಹೊಸ ಚಾರ್ಜರ್ ತರಿಸ್ಕೊಳ್ಳೋದು.
ಚಾರ್ಜರ್ ನಿಮ್ದಾದ್ರೇನು, ಪಟಾಕಿ ಯಾರ್ದಾದ್ರೇನು, ಹಚ್ಚೋರು ನಾವಾಗಿರ್ಬೇಕು.
ಹೌದು ಹೌದು.
ಗೈಸ್, ಇವಾಗ ಏನಾಯಿತು ಅಂತಂದರೆ, ಇವರು ರೀಲ್ಸ್ ಮಾಡೋಣ ಅಂತ ಹೇಳಿದ್ರು ನಮ್ಮ ಚಿತ್ರ. ಸೊ ರೀಲ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಆಗೋಣ ಅಂತ ಹೇಳ್ಬಿಟ್ಟು 3 ಗಂಟೆಯಿಂದ ಸ್ಟಾರ್ಟ್ ಮಾಡಿರೋದು. ರೆಡಿ ಆಗಿ ಆಗಿ ಅಂತ ಹೇಳಿ ಸಾಕಾಗೋಯ್ತು. ಇವಾಗ ರೆಡಿ ಆಗಕ್ಕೆ ಹೋಗಿದ್ದಾರೆ. ಇವರೇ ಬಟ್ಟೆ ಹಾಕೊಂಡಿಲ್ಲ, ನಮ್ಮ ಚಿತ್ರ ನಮ್ಮ ಮೇಲೆ ಕೂಗಾಡ್ತಾ ಇದ್ರು, ಇವಾಗ ಇವರೇ ಪರದಾಡ್ತಾ ಇದ್ದಾರೆ ಗೈಸ್. ಇದೆ ದೌರ್ಜನ್ಯ.
ಕಾಣಿಸ್ತಿದೆನಾ?
ಹಾಂ ಅಯ್ಯೋ ಹೌದು,
ನೆನೆ ಥರ ಚೆನ್ನಾಗಿ ಅಕ್ಕ ಹಿಂಗೆ ಇಲ್ಲ, ಮಿಡಿ ತಗೊಳ್ಳ.
ಇನ್ನೂ ಶುರು ಮಾಡ್ಕೊಂಡಿದ್ದಾರೆ. ಇನ್ನು ನಮ್ಮ ಲೈಟು ಮತ್ತು ಸೆಟಪ್ ಎಲ್ಲ ಆಗಿದೆ. ನಮ್ಮ ಲೈಟ್ ಮ್ಯಾನ್ ಬಂದು ಚಿತ್ರ ಅವರು, ಇವರು ಕ್ಯಾಮರಾ ಮ್ಯಾನ್, ನಾನು ಮೇಯ್ನ್ ಆ್ಯಕ್ಟರ್, ಇಲ್ಲ ಕೊರಿಯೋಗ್ರಾಫರ್ ನಾನು. ನನ್ನ ಹೇರು ಕರ್ಲಿರೋದಕ್ಕೆ ಹೆಂಗೆ ಕಾಣಿಸ್ತಿದೆ ಅಂದರೆ ಹಿಂಗೆ ಕಾಣಿಸ್ತಿದ್ದೀನಿ ನಾನು. ಕಟ್ಬಿಟ್ಟು ಹೋಗ್ಬಿಟ್ಟಿದ್ದಾಳೆ ಭೂಮಿ. ಇಷ್ಟು ನಾಟಕ ಆಡ್ತಾ ಇದ್ದಾಳೆ ಅಂತ ಅಂದರೆ ಇವತ್ತಂತೂ ಫುಲ್ಲು ಇಷ್ಟೆಲ್ಲ ಜೋರು ಇರಲೇ ಇಲ್ಲ ಗೈಸ್, ಇವಾಗ ಫುಲ್ಲು ಜೋರ. ಮೇಕಪ್ ರಿಮೂವ್ ಆಗಿಲ್ಲ ಗೈಸ್, ನೆನ್ನೆ ಹೆಂಗಿದ್ರು ಹಂಗೆ ಇದ್ದಾರೆ.
ಇನ್ನೊಂದು
ಇನ್ನೊಂದು ಬಂತ ಬಸ್ಸು, ಬಸ್ಸಿಗೋಸ್ಕರ ವೆಯ್ಟಿಂಗು. ಬರೀ ಬಸ್ಸಿಂದ ಹಿಂಸೆ ಆಗ್ಬಿಟ್ಟಿದೆ ಗೈಸ್. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಇದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye guys.